ಇವತ್ತಿನ ವಿಡಿಯೋದಲ್ಲಿ ನಾನು ಕಾನ್ಸ್ಟಿಪೇಷನ್ಗೆ ಒಂದು ಬೆಸ್ಟ್ ಹೋಮ್ ರೆಮಿಡಿನ ಹೇಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡುವಂತಹ ಮನೆಮದ್ದು. ಯಾವ ಮನೆಮದ್ದು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕಾನ್ಸ್ಟಿಪೇಷನ್ಗೆ ಮನೆಮದ್ದು ಮಾಡೋದಕ್ಕೆ ಫಸ್ಟಿಗೆ ನಾನು ಒಂದು ಅರ್ಧದಿಂದ ಮುಕ್ಕಾಲು ಇಂಚಾಗುವಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಸಿ ಶುಂಠಿ. ಇದನ್ನ ಜಜ್ಕೊಳ್ಬೇಕು. ಹಸಿ ಶುಂಠಿ ಜೀರ್ಣಕ್ಕೆಲ್ಲ ತುಂಬಾ ಒಂದು ಬೆಸ್ಟ್ ಮೆಡಿಸಿನ್ ಅಂತ ಹೇಳ್ಬೋದು. ನಾವು ಅಡುಗೆಯಲ್ಲಿ ಕೂಡ ಪ್ರತಿದಿನ ಬಳಸಬಹುದು. ಇದನ್ನ ಚೆನ್ನಾಗಿ ಜಜ್ಕೊಳ್ಬೇಕು. ಇದನ್ನ ಇವಾಗ ಹಿಂಡಿ ರಸ ತೆಕ್ಕೊಂಡ್ಬಿಡ್ಬೇಕು. ನಮಗೆ ಜಾಸ್ತಿ ಏನು ರಸ ಬೇಕಾಗಲ್ಲ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ರಸ ಇದ್ದರೆ ಸಾಕು. ಇದಕ್ಕೆ ಈಗ ಒಂದು ಹದಿನೈದರಿಂದ ಇಪ್ಪತ್ತು ಪುದೀನ ಎಲೆಗಳನ್ನು ತೊಗೊಂಡಿದ್ದೀನಿ. ಒಂದು ಐದಾರು ಕುಡಿಗಳನ್ನು ತೊಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಒಂದು ಟೀ ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಬೇಕು. ಇದನ್ನ ಈಗ ಚೆನ್ನಾಗಿ ಜಜ್ಕೊಳ್ಬೇಕು. ನೀವು ನೀರು ಬೇಕಂದರೆ ಹಾಕ್ಕೊಳ್ಬೋದು, ಅದು ಹಾಗೆ ರಸ ಬರುತ್ತೆ ಅಂತಾದರೆ ನೀವು ಹಾಗೇನೆ ಜಜ್ಜಿ ರಸ ತೆಕ್ಕೊಳ್ಬಹುದು. ಇಲ್ಲ ಆದರೆ ಚೂರು ನೀರು ಹಾಕ್ಕೊಂಡು ಕೂಡ ಜಜ್ಜಿ ರಸ ತೆಕ್ಕೊಳ್ಬಹುದು. ಇದನ್ನ ಕೂಡ ಚೆನ್ನಾಗಿ ಜಜ್ಕೊಳ್ತೀನಿ ಈಗ. ಇದನ್ನು ಇವಾಗ ಹಿಂಡಿ ರಸನ ತೆಕ್ಕೊಳ್ಬೇಕು. ಇದು ನಮಗೆ ಒಂದು ಟೀ ಸ್ಪೂನ್ ಆಗುವಷ್ಟು ರಸ ಬೇಕಾಗುತ್ತೆ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಇದೆರಡನ್ನು ಕೂಡ. ಇದೇ ಮಿಶ್ರಣಕ್ಕೆ ಇವಾಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕು. ನಿಂಬೆಹಣ್ಣು ತುಂಬಾ ಒಳ್ಳೆಯದು ಜೀರ್ಣಕ್ಕೆಲ್ಲ. ಈವನ್ ಪುದೀನ ಕೂಡ ಒಳ್ಳೆಯದು, ಹಾಗೆ ಹಸಿ ಶುಂಠಿ ಕೂಡ ತುಂಬ ಒಳ್ಳೆಯದು. ಸೊ ಮಲಬದ್ಧತೆ ಸಮಸ್ಯೆ ಇರೋರಿಗೆ ಇದನ್ನು ಬೆಸ್ಟ್ ಮೆಡಿಸಿನ್ ಆಗಿ ಯೂಸ್ ಮಾಡ್ಬೋದು. ಅರ್ಧ ಟೀ ಸ್ಪೂನ್ ಆಗುವಷ್ಟು ನಿಂಬೆ ರಸನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ಮಿಶ್ರಣಕ್ಕೆ ಈಗ ನಾನು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ಒಂದು ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಮಿಶ್ರಣವನ್ನು ಯೂಸ್ ಮಾಡ್ಬೋದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರೋರು. ದಿನಕ್ಕೆ ಎರಡು ಸಾರಿ ಇದನ್ನು ಯೂಸ್ ಮಾಡಬಹುದು. ಸೊ ಈ ಥರ ಮಾಡೋದ್ರಿಂದ ಜೀರ್ಣ ಸಮಸ್ಯೆ ಇದ್ದರೆ ಎಲ್ಲ ಕಡಿಮೆ ಆಗುತ್ತೆ, ಹೊಟ್ಟೆ ನೋವು ಎಲ್ಲ ಇದ್ದರೆ ಕೂಡ ಕಡಿಮೆ ಆಗುತ್ತೆ. ಜೊತೆಯಲ್ಲಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಸಮಸ್ಯೆ ಇರೋರಿಗೂ ಕೂಡ ಇದು ಬೆಸ್ಟ್ ಮೆಡಿಸಿನ್. ಇದನ್ನ ಆದಷ್ಟು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದು ತುಂಬ ಒಳ್ಳೆಯದು. ಅಂದರೆ ಊಟಕ್ಕಿಂತ ಒನ್ ಅವರ್ ಮುಂಚೆ ತೊಗೊಂಡ್ರೂ ಕೂಡ ಸಾಕಾಗುತ್ತೆ ನೀವು. ಹಾಗೆ ಮಕ್ಕಳಿಗೆ ಕೂಡ ಎರಡು ವರ್ಷದ ಮೇಲಿನ ಮಕ್ಕಳಿಗಾದರೆ ನೀವು ಇದನ್ನ ಕೊಡ್ಬೋದು. ಇಷ್ಟು ಪ್ರಮಾಣ ಬೇಡ ಆಗುತ್ತೆ, ಇದರ ಅರ್ಧದಷ್ಟು ಕೊಟ್ಟರೆ ಸಾಕಾಗತ್ತೆ. ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರಿಗೆ ಇವತ್ತಿನ ಈ ಮನೆಮದ್ದು ಇಷ್ಟ ಆಗಿದ್ದರೆ ಪ್ಲೀಸ್ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.